ನಮಸ್ಕಾರ ಎಲ್ಲರಿಗೂ. ಕಲ್ಯಾಣ ಕರ್ನಾಟಕದಲ್ಲಿ ಎಂತೆಂಥ ಅದ್ಭುತ ಜನ ಅದಾರ ಅನ್ನೋದ ಈ ಕಡಕ ಜವಾರಿ ಕಾಕ ಹುಡುಕ್ಯಾಡ್ಕೋತ ಹೋಗುತ್ತಾನ್ರಿ. ಎಲ್ಲಿ ಸಮಾಜ ಸೇವೆ ಐತಿ ಅಲ್ಲಿ ಸಮಾಜಕ್ಕೆ ಕೊಡುಗೆ ಐತಿ. ಆ ಸಮಾಜದ ಕೊಡುಗೆಗೋಸ್ಕರ ಏನೇನು ಆ ಯುವಕ ಮಾಡಿದಾನ, ಇದೇ ನಾನು ಹೋಗ್ತಾ ಇದ್ದೀನಿ ಕಲ್ಯಾಣ ಕರ್ನಾಟಕದ ಜೇವರ್ಗಿ ತಾಲೂಕಿನ ವಡಗೇರ ಗ್ರಾಮದಲ್ಲಿ ಒಬ್ಬ ಮೊಹಮ್ಮದ್ ರಫೀಕ್ ಅಂತ ಯುವಕ ಅದಾನ. ಆ ಯುವಕನ ಇತಿಹಾಸ ಏನು, ಆ ಯುವಕ ಮಾಡಿದ ಹಿನ್ನೆಲೆ ಏನು, ಆ ಯುವಕ ಸಮಾಜಕ್ಕೆ ಕೊಟ್ಟಂಥ ಕೊಡುಗೆ ಏನು, ಸಮಾಜದಲ್ಲಿ ಹುಟ್ಟಿದ ಮೇಲೆ ಏನು ಮಾಡಬೇಕು ನಾವು ಸಮಾಜಕ್ಕೆ ಕೊಡುಗೆ, ಸಮಾಜ ನಮಗೆ ಕೊಡುವುದು ಬೇಡ, ಸಮಾಜಕ್ಕೆ ನಮ್ಮದೊಂದು ಕೊಡುಗೆ ಬೇಕು ಅನ್ನೋದು ಕಿರು ವಯಸ್ಸಿನ ಒಬ್ಬ ಯುವಕ ಇವತ್ತು ರಾಜ್ಯಾದ್ಯಂತ ಎಲ್ಲರಿಗೂ ಪ್ರೇರಣೆ ಮಾಡ್ಬೇಕ್ರಿ. ಈ ವ್ಯಕ್ತಿಯ ವ್ಯಕ್ತಿತ್ವ, ಈ ಯುವಕನ ಕಾರ್ಯ ಸಾಧನೆ ಒಂದು ಸ್ವಲ್ಪ ಸಂಕ್ಷಿಪ್ತದಲ್ಲಿ ಹೇಳ್ತೀನಿ. ಒಂದು 4 ನಿಮಿಷದ ವಿಡಿಯೋ ಐತಿ. ಆ ವಿಡಿಯೋ ನೀವು ಗಮನ ಹರಿಸಿ ಕೇಳ್ರಿ. ಇಂಥ ಯುವಕರು ಪ್ರತಿ ಗ್ರಾಮದಲ್ಲಿ ಇದ್ರಂದ್ರೆ ಯಾವ ರೀತಿ ಸುಧಾರಣೆ ಆಕೈತೆ ಅನ್ನೋದು ಇದೊಂದು ಜ್ವಲಂತ ಸಾಕ್ಷಿ. ನೋಡ್ರಿ, ಜೇವರ್ಗಿ ತಾಲೂಕು, ಅಲ್ಲಿ ಒಬ್ಬ ಅಜಾತಶತ್ರು ಡಾಕ್ಟರ್ ಅಜಯ್ ಸಿಂಗ್ ಶಾಸಕರು ಮಹಾಶಯರು, ಈಗ ಅವರು ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರಾಗಿದ್ದಾರೆ. ಇಡೀ ತಮ್ಮ ಕ್ಷೇತ್ರವನ್ನು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಹಗಲಿರುಳು ದುಡಿಯಾಕತ್ತಾರ. ಅವ್ರ ಜೊತೆ ಕೈ ಜೋಡಿಸೋ ಸಲುವಾಗಿ ಒಂದು ಯುವಕರ ಪಡೆ, ಆ ಯುವಕರ ಪಡೆಯೊಂದಿಗೆ ನೇತೃತ್ವ ವಹಿಸಿದಂಥ ಇದೇ ಮೊಹಮ್ಮದ್ ರಫೀಕ್ ಏನು ಮಾಡ್ಯಾನ ಅನ್ನೋದು ಬೇಕಲ್ರಿ. ಅಲ್ಲಿ ನಿರ್ಗತಿಕ ವೃದ್ಧಾಶ್ರಮದಲ್ಲಿ ಇದ್ದಂಥ ವೃದ್ಧರನ್ನು ಕರೆದು ಆರೈಕೆ ಮಾಡ್ತಾನೆ, ಹಸಿದವಂಗೆ ಅನ್ನ ಕೊಡ್ತಾನೆ. ಯಾವುದೇ ಧರ್ಮದ ಪ್ರಾರ್ಥನಾ ಮಂದಿರ ಇರಲಿ, ಅದು ಮಸೀದಿ ಇರಲಿ, ಅದು ಚರ್ಚ್ ಇರಲಿ, ಅದು ಗುಡಿ ಇರಲಿ, ಅದು ಯಾವುದೇ ಧರ್ಮದ ಒಂದು ಆ ಧರ್ಮಸ್ಥಳ ಹೋಗಿ ಅಲ್ಲಿ ಏನು ಮಾಡ್ತಾನೆ ಗೊತ್ತೈತೇನ್ರಿ? ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾನೆ. ಆ ಸ್ವಚ್ಛತಾ ಕಾರ್ಯಕ್ರಮ ತನ್ನ ಸ್ವಯಂ ಪ್ರೇರಣೆಯಿಂದ ಬಂದು ಅಲ್ಲಿ ಸ್ವಚ್ಛತೆಯನ್ನು ಮಾಡಿ ಆ ಜನರಿಗೆ ಒಂದು ಬೆರಗುಗೊಳಿಸಾನ. ಇದೇ ಜೇವರ್ಗಿ ತಾಲೂಕಿನ ವಡಗೇರ ಗ್ರಾಮದ ಮೊಹಮ್ಮದ್ ರಫೀಕ್. ಸಮಾಜದಲ್ಲಿ ಇವತ್ತು ಎಂತಿಂಥ ಅನಿಷ್ಟ ಪದ್ಧತಿಗಳನ್ನು ನಾವು ನೋಡಿದ್ದೀವಿ. ಆ ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು, ಆ ಸಮಾಜದಲ್ಲಿ ಒಂದು ಪರಿವರ್ತನೆ ಆಗಬೇಕು, ಯುವಕರು ಮುಂದಿನ ಭವಿಷ್ಯದ ಭಾರತದ ರಾಷ್ಟ್ರದ ಒಂದು ಶಕ್ತಿಯಾಗಿ ಬೆಳೆಬೇಕು. ಆ ಶಕ್ತಿಯೇ ಈ ಯುವಕನಲ್ಲಿ ಐತಿ. ಆ ಯುವಕ ಯಾವ ರೀತಿ ಸಮಾಜ ಸೇವೆ ಮಾಡಿದಾನ, ಯಾರು ಇವನಿಗೆ ಪ್ರೇರಣೆ ಕೊಟ್ಟರು, ಯಾವ ರೀತಿ ಆ ಸಮಾಜ ಸೇವೆಗೆ ಒಂದು ನನ್ನೊಂದು ಕಾಣಿಕೆ ಅಂಥೇಳಿ ಇವತ್ತು ಎಲ್ಲವನ್ನ ಮನೆ ಮಠ ಎಲ್ಲ ಬಿಟ್ಟು ಇವತ್ತು ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಗಮನ ಸೆಳೆದಂಥ ಈ ಯುವಕನ ಸ್ಟೋರಿ ತೊಗೊಂಬಂದಿನಿ. ಆ ಯುವಕ ತನ್ನ ಮಾತಿನಿಂದ ಏನು ಮಾತಾಡ್ತಾನೆ ಅನ್ನೋದು ನೋಡ್ಬೇಕಲ್ರಿ. ಇವತ್ತು ಎಷ್ಟೋ ಜನ ನೂರಾರು ಕೋಟಿ ರೂಪಾಯಿ ಆಸ್ತಿ ಗಳಿಸ್ತಿರ್ಬೇಕು, ಎಷ್ಟೋ ಜನ ಇವತ್ತು ತಮ್ಮ ಐಷಾರಾಮಿ ಜೀವನಕ್ಕೆ ಮಾರು ಹೋಗ್ತಿರ್ಬೇಕು. ಆದರೆ ಇವತ್ತು ಮಂದಿರವನ್ನು ಅಲ್ಲಿಯ ಪೂಜಾರಿ ಸ್ವಚ್ಛಗೊಳಿಸಬೇಕು, ಮಸೀದಿಯನ್ನು ಅಲ್ಲಿಯ ಮೌಲ್ವಿಗೂ ಸ್ವಚ್ಛಗೊಳಿಸಬೇಕು, ಅಲ್ಲಿರುವ ಚರ್ಚನ್ನು ಅಲ್ಲಿಯ ಪಾದ್ರಿ ಸ್ವಚ್ಛಗೊಳಿಸಬೇಕು. ಯಾಕೆ ಅಲ್ಲಿ ಭಕ್ತರು ಮಾಡಬಾರ್ದ್ರಿ?
ಇದು ಈ ವ್ಯಕ್ತಿ ನೋಡ್ರಿ, ಭಕ್ತರು ಗಿಕ್ತರು ಏನು ವಿಚಾರ ಮಾಡೋದಿಲ್ಲ, ತಾನು ಸ್ವಯಂ ಪ್ರೇರಿತದಿಂದ ಹೋಗಿ ಆ ದರ್ಗಾದಲ್ಲಿ, ಮಸೀದಿಯಲ್ಲಿ, ಮಂದಿರದಲ್ಲಿ, ಪ್ರಾರ್ಥನಾ ಸ್ಥಳದಲ್ಲಿ, ಚರ್ಚದಲ್ಲಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಮಾಡಿ ಅನೇಕ ಗುರಿಗಳನ್ನು ವಹಿಸ್ಕೊಂಡಾನ. ಆ ಗುರಿಯಲ್ಲಿ ಮಹತ್ವವಾದ ಒಂದು ವೃದ್ಧಾಶ್ರಮ. ವೃದ್ಧಾಶ್ರಮ ತಂದೆ ತಾಯಿಗಳನ್ನು ಇವತ್ತು ಮಕ್ಕಳು ನೋಡಲಾರ್ದಂಥ ಪರಿಸ್ಥಿತಿ ಆಗೈತಿ. ವೃದ್ಧಾಶ್ರಮಕ್ಕೆ ಸೇರ್ಸಾಕತ್ತಾರ. ಆ ವೃದ್ಧರನ್ನು ಹೆಂಗೆ ಆರೈಕೆ ಮಾಡಬೇಕು, ಅವರ ತಂದೆ ತಾಯಿಗಳಿಗೆ ಹೋಗಿ, ಆ ಮಕ್ಕಳಿಗೆ ಹೋಗಿ ಒಂದು ಸ್ವಯಂ ಘೋಷಿತವಾಗಿ ಹೋಗಿ ಅಲ್ಲಿ ಕೌನ್ಸಿಲಿಂಗ್ ಮಾಡ್ತಾನೆ, ವಿಚಾರ ವಿನಿಮಯ ಮಾಡ್ತಾನೆ, ಆ ಮಕ್ಕಳಿಗೆ ಬುದ್ಧಿ ಹೇಳ್ತಾನೆ. ತಂದೆ ತಾಯಿಯೇ ದೇವರು, ಆ ತಂದೆ ತಾಯಿ ಸಿಗಲಿಲ್ಲ ಅಂದ್ರೆ ಏನು ನಿಮ್ಮ ಜೀವನ ಅಂತ ಹೇಳ್ತಾನೆ. ಅಂಗವಿಕಲ ಆಗಿ ಹುಟ್ಟಿಸ್ತಿದ್ರಂದ್ರೆ ಏನು ಭಿಕ್ಷೆ ಬೇಡ್ತಿದ್ರೇನ್ರಿ ಅಂತ ಕೇಳ್ತಾನೆ ಈ ಯುವಕ. ಆ ಮಕ್ಕಳಿಗೆ ತಂದೆ ತಾಯಿ ಆರೈಕೆ ಮಾಡುವ ಸಲುವಾಗಿ ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ತುಂಬ ಚಿರಪರಿಚಿತನಾದಂಥ ಈ ಯುವಕನ ಪ್ರೇರಣೆ ಇವತ್ತು ರಾಜ್ಯಾದ್ಯಂತ ಎಲ್ಲರಿಗೂ ಸಿಗಬೇಕು. ಅವನ ಮಾತಿನಿಂದ ಕೇಳೋಣ, ಯಾವ ರೀತಿ ಇವನಿಗೆ ಪ್ರೇರಣೆ ಸಿಕ್ತು, ಯಾವ ರೀತಿ ನಾನು ಸಮಾಜ ಚಟುವಟಿಕೆಯಲ್ಲಿ ಮಾಡಬೇಕು, ಯಾವ ರೀತಿ ಇನ್ನೂ ನಾನು ಹೆಚ್ಚಿನ ಸಮಾಜ ಸೇವೆಗೆ ಒಂದು ಶಕ್ತಿ ಬೆಳಿಬೇಕು, ಒಂದು ಯುವಕ ಸಂಘ ಸ್ಥಾಪನೆ ಮಾಡಬೇಕು, ಅನೇಕ ಯುವಕರನ್ನು ಈ ನಿನ್ನ ಒಂದು ಗ್ಯಾಂಗದಲ್ಲಿ ಸೇರ್ಪಡೆ ಮಾಡಿಸ್ಕೊಂಡು ಒಂದು ಅಭೂತಪೂರ್ವವಾದ ಒಂದು ದಾಖಲೆಯ ಕೆಲಸ ಮಾಡ್ಬೇಕು ಅಂತಾನ ಇದೇ ಮೊಹಮ್ಮದ್ ರಫೀಕ್. ಆ ಮೊಹಮ್ಮದ್ ರಫೀಕಿನ ಮಾತಿನಿಂದ ಕೇಳೋಣ, ಯಾವ ರೀತಿ ನಿಮಗೆ ಪ್ರೇರಣೆ ಸಿಕ್ತು. ಮೊಹಮ್ಮದ್ ರಫೀಕ್ ಅವರೇ, ಸಮಾಜ ಸೇವೆಯಲ್ಲಿ ಒಂದು ಹೊಸ ಬೆಳಕಾಗಿ, ಒಂದು ಬೆಳಕಾಗಿ ಬರ್ತಾ ಇದ್ದೀರಾ, ಒಳ್ಳೊಳ್ಳೆ ಕಾರ್ಯಕ್ರಮ ಹಾಕ್ಕೊಂಡಿದ್ದೀರಿ, ಯಾವುದೇ ಜಾತಿ ಭೇದ ಇಲ್ಲ, ಭಾವೈಕ್ಯತೆಯ ಸಂಕೇತ, ಸೂಫಿ ಸಂತರ ನಾಡು, ಅನ್ನ ಬಸವಣ್ಣರ ನಾಡು, ಶರಣ ಬಸಪ್ಪನವರ ನಾಡು. ಆ ನಾಡಿನಲ್ಲಿ ಇಂಥ ಒಂದು ಅದ್ಭುತ ಒಂದು ಯುವಕ ಹುಟ್ಟಿದಾನಂದ್ರೆ ಬಹಳ ಮೆಚ್ಚುಗೆ ವ್ಯಕ್ತಪಡಿಸ್ಬೇಕಲ್ರಿ. ಲೈಕ್ ಮತ್ತು ಶೇರ್ ಮುಖಾಂತರ ಇದನ್ನೆಲ್ಲ ಬೆಳೆಸ್ಬೇಕು, ಪ್ರತಿ ಮನೆ ಮನೆಗೆ ಮುಟ್ಟಬೇಕು ಈ ವಿಡಿಯೋ. ಹಂಗಾದ್ರೆ ಮೊಹಮ್ಮದ್ ರಫೀಕಿನ ಮಾತಿನಿಂದ ಕೇಳೋಣ, ಯಾವ ರೀತಿ ನನಗೆ ಪ್ರೇರಣೆ ಸಿಕ್ಕಿತು. ಮೊಹಮ್ಮದ್ ರಫೀಕ್, ನಮಸ್ಕಾರ, ನೀವು ಬಂದಿದ್ದಕ್ಕಾಗಿ ಸಂತೋಷ. ಯಾವ ರೀತಿ ಸಮಾಜ ಸೇವೆ ಮಾಡ್ಬೇಕಂತೀರಾ ಮುಂದೆ?
ನಮಸ್ಕಾರ ಸರ್, ಎಲ್ಲ 7 ಕೋಟಿ ಕನ್ನಡಿಗರಿಗೆ ನಮಸ್ಕಾರ. ಏನಪ್ಪ ಅಂದರೆ ಇವತ್ತು ನಾವು ಕರ್ನಾಟಕದಲ್ಲಿ ಹುಟ್ಟಿವಂದರೆ ಈ ಪವಿತ್ರಾದಂಥ ಮಣ್ಣು, ಯಾವುದೇ ಒಂದು ಜಾತಿ ಇಲ್ಲದ, ಭೇದ ಇಲ್ಲದ ಒಂದು ಗುಡಿ ಆಗಲಿ, ಗುಂಡಾರ ಆಗಲಿ, ಆಶ್ರಮಗಳು, ರುದ್ರಾಶ್ರಮಗಳು, ಅನಂತಾಶ್ರಮಗಳು ಏನಪ್ಪ ಅಂದರೆ ಒಂದು ತಿಂಗಳಲ್ಲಿ ಒಂದು 2 ದಿನ ನಾವು ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡ್ತೀವಿ. ಅಂದರೆ ಯಾವುದೋ ಒಂದು ಜಾತಿ ಭೇದ ಇಲ್ಲದ ಎಲ್ಲ ಒಂದು ಸ್ವಚ್ಛತೆ ಕಾರ್ಯಕ್ರಮಗಳು ಮಾಡ್ತೀವಿ. ನಮ್ಮ ಕರ್ನಾಟಕದಲ್ಲಿ ಇವತ್ತೇನಪ್ಪ ಅಂದರೆ ಗುಡಿ, ಗುಂಡಾರ, ಮಸೀದಿಗಳು ಶಾಶ್ವತವಾಗಿ ಅದು ಉಳಿಬೇಕಂದ್ರೆ ನಾವೊಂದು ಸ್ವಚ್ಛತೆ ಒಂದು ಕಾರ್ಯಕ್ರಮಗಳು ಮಾಡಿಕೊಂಡು ಇದ್ದರೆ ಆ ಗುಡಿ ಗುಂಡಾರಗಳನ್ನು ಸ್ವಚ್ಛವಾಗಿರ್ತವೆ. ಮುಂದಿನ ಬರುವಂಥ ದಿನಗಳು ಒಂದು ಮಕ್ಕಳಾಗಲಿ, ನಮ್ಮ ಮಕ್ಕಳಾಗಲಿ, ಮೊಮ್ಮಕ್ಕಳಾಗಲಿ, ಇಡೀ ನಮ್ಮ ಭಾರತ ದೇಶದ ಮತ್ತು ಕರ್ನಾಟಕದ ಬೇರೆ ಬೇರೆ ದೇಶದಿಂದ, ಬೇರೆ ಬೇರೆ ಕಂಟ್ರಿಯಿಂದ ಬರ್ತಾರಪ್ಪ ಅಂದರೆ ಆ ನೋಡೋಕೆ ನಮ್ಮ ಭಾರತ ದೇಶದಲ್ಲಿ ಒಳ್ಳೆ ಒಳ್ಳೆ ಪ್ಲೇಸ್ಗಳು ಇದಾವಂದರೆ ಅವು ನಾವು ಸ್ವಚ್ಛತೆ ಒಂದು ಕಾರ್ಯಕ್ರಮಗಳು ಮಾಡಿಕೊಂಡು ಆ ಸ್ವಚ್ಛತೆ ಕ್ಲೀನಾಗಿ ಇಟ್ಟರೆ ಇಡೀ ನಮ್ಮ ಭಾರತ ದೇಶದಲ್ಲಿ ವಿಶ್ವದಲ್ಲಿ ಏನಿದೆ ಅಂತೆ ಬೇರೆ ಕಂಟ್ರಿ ಅಂತ ನೋಡ್ಬೋದು. ಮುಂದಿನ ದಿನ ನಮ್ಮ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ನಮ್ಮ ಭಾರತ ದೇಶದಲ್ಲಿ ಮತ್ತು ಕರ್ನಾಟಕದಲ್ಲಿ ಇರುವಂಥ ನಮ್ಮ ಎಲ್ಲ ಜನಗಳು ನೋಡೋಕ್ಕಂಥ ಒಂದು ಎಲ್ಲ ಗುಡಿ ಗುಂಡಾರಗಳನ್ನು ಉಳಿತಾವ. ಇನ್ನೊಂದು ಏನಂದರೆ ನನ್ನ ಕರ್ನಾಟಕದಲ್ಲಿ ನಾನು ಪ್ರತಿ ಒಂದು ದೇವಸ್ಥಾನಗಳಲ್ಲಿ ಎಲ್ಲೇ ಇರಲಿ ಕರೀರಿ, ನಾನು ಹೋಗಿ ಆ ಸ್ವಚ್ಛತೆ ಕಾರ್ಯಕ್ರಮ ಮಾಡ್ತೀನಿ. ನನ್ನ ಉಸಿರಿರೋವರೆಗೂ ಮಾಡ್ತೀನಿ. ನನ್ನ ಹತ್ರ ದುಡ್ಡು ಇರಲಿ ಬಿಡಲಿ, ನನ್ನ ರಕ್ತ ಆದರೂ ನಾನು ದಹನ ಮಾಡಿ ನಾನು ಒಂದು ಸಮಾಜಕ್ಕೆ, ಒಂದು ನನ್ನ ಕರ್ನಾಟಕಕ್ಕೆ, ನನ್ನ ಗುಲ್ಬರ್ಗ ಡಿಸ್ಟಿಕ್ಗೆ ಒಂದು ಕಾಣಿಕೆ ಕೊಡಬೇಕನ್ನೋದು ನಂದು ಒಂದು ಗುರಿ ಇದೆ. ನನ್ನ ತಂದೆ ತಾಯಿ ಹೇಳ್ತಾರೆ, ಯಾವುದು ಒಂದು ದುಡ್ಡು ಇದ್ದಿಲ್ಲ ಅಂದರೂ ಹೇಳಪ್ಪ, ನಾವು ಹೆಲ್ಪ್ ಮಾಡ್ತೀವಿ ಅಂತಾರೆ. ನನ್ನ ತಂದೆ ತಾಯಿನೂ ನನ್ನ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ನಾನು ಯಾವತ್ತೂ ನನ್ನ ಕರ್ನಾಟಕಕ್ಕೆ 7 ಕೋಟಿ ಕನ್ನಡಿಗರಿಗೆ ನಾನು ಯಾವತ್ತೂ ಚಿರಋಣಿ ಆಗಿರುತ್ತೇನೆ. ನಾನು ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್, ಜೈ ಭಾರತ್.
ನೋಡ್ರಿ, ಈ ಯುವಕನ ಪ್ರತಿಭೆ ಎಷ್ಟೊಂದು. ಇಡೀ ಗುಲ್ಬರ್ಗ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಂಥ ಸಮಸ್ಯೆ ಇದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿರಿ. ಆ ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ನಾನು ಬಂದಲ್ಲೆಲ್ಲ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತೀನಿ. ತನ್ನ ಕಾಯ ವಾಚ ಮನಸ್ಸಿನಿಂದ, ತನ್ನ ಸ್ವಂತ ದುಡಿಮೆಯಿಂದ. ಇಂಥ ಯುವಕ ಅದ್ಭುತ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಸಿಗಬೇಕಾದ್ರೆ ಎಷ್ಟು ಪುಣ್ಯ ಪಡಿಬೇಕ್ರಿ. ಅನ್ನ ಬಸವಣ್ಣರ ನಾಡು, ಶರಣ ಬಸಪ್ಪನವರ ನಾಡು ಹಾಗೂ ಸೂಫಿ ಸಂತರ ನಾಡಿನಲ್ಲಿ ಇಂಥ ಒಂದು ಅದ್ಭುತ ಯುವಕ ಹುಟ್ಟಿದಾನಂದ್ರೆ ತುಂಬ ಮೆಚ್ಚುಗೆ ಅಲ್ರಿ. ಎಷ್ಟು ಜನ ಪ್ರೇರಣೆ ಮಾಡ್ಕೋತೀರಿ? ಇದನ್ನು ಲೈಕ್ ಮತ್ತು ಶೇರ್ ಮುಖಾಂತರ ನಮ್ಮ ಕಮೆಂಟ್ ಬಾಕ್ಸ್ನ ನಿಮ್ಮ ಅನಿಸಿಕೆಗಳನ್ನ ಹಾಕ್ತೀರಿ. ಹಾಕ್ರಪ್ಪ, ಇಂಥ ಯುವಕಗೆ ಸಪೋರ್ಟ್ ಮಾಡೋನು. ನಾವಂತೂ ಬೆನ್ನ ಹತ್ತೀವಿ, ನೀವು ಸಪೋರ್ಟ್ ಮಾಡಿದ್ರೆ ಈ ಯುವಕ ರಾಜ್ಯಾದ್ಯಂತ ಬೆಳೆಯಲಿ. ಇವನಿಗೆ ಕರೆದು ಒಂದು ಸರ್ಕಾರ ಮಾನ್ಯತೆ ಹೊಂದಿದಂಥ ಒಂದು ಸರ್ಕಾರ, ಘನ ಸರ್ಕಾರ ಇವನಿಗೆ ಒಂದು ಪ್ರಶಸ್ತಿ ಕೊಡಲಿ ಅನ್ನೋದೇ ನಂಬರ್ 1 ಚಾನಲ್ ಕಡಕ ಕಾಕನ ಚಾನಲ್. ಇಂಥ ಅದ್ಭುತ ವ್ಯಕ್ತಿಗಳನ್ನು ಬೆಳಕಿಗೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದ್ದೀವಿ ಈ ನಮ್ಮ ಚಾನಲ್ ಮುಖಾಂತರ. ನಿಮಗೇನಾದರೂ ನೀವೇನಾದರೂ ಸಮಾಜ ಸೇವೆ ಮಾಡಿದರೆ ನೇರವಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಿಮ್ಮದು ಮಾತ್ರ ಸುದ್ದಿ ಪ್ರಚಾರ ಆಗುವಂಗೆ ಮಾಡು ಶಕ್ತಿ ನಮ್ಮಲ್ಲೈತಿ, ಆಶೀರ್ವಾದ ನಿಮ್ಮದೈತಿ. ಹಾಗಾದ್ರೆ ಮೊಹಮ್ಮದ್ ರಫೀಕ್ ಜೊತೆ ಈ ಕಿರು ಸಂದರ್ಶನ ಇಲ್ಲಿಗೆ ಮುಗಿಸ್ತೀನಿ. ಇಂಥ ವ್ಯಕ್ತಿನ ನೋಡಲಿಕ್ಕೆ ಎಷ್ಟೋ ಜನ ಇವತ್ತು ಕಾಯ್ತಾ ಕೂತಿರ್ತಾರೆ ಸಮಾಜ ಸೇವೆ ಸಲುವಾಗಿ. ಯಾರು ಸಮಾಜ ಸೇವೆ ಮಾಡ್ತಾರ್ರಿ ಇವತ್ತು? ದುಡ್ಡು ಕೊಟ್ರನ ಇವತ್ತೆಲ್ಲ ಸಮಾಜ ಸೇವೆ. ಆದರೆ ಇವನು ಸ್ವಯಂ ಪ್ರೇರಿತ ಸಮಾಜ ಸೇವಕ. ಇಂಥ ಯುವಕ ಇನ್ನೂ ಬೆಳೆಯಲಿ, ಹಾರೈಕೆ ಮಾಡಿರಿ, ಆಶೀರ್ವಾದ ಮಾಡಿರಿ. 7 ಕೋಟಿ ಜನಸಂಖ್ಯೆ ಕರ್ನಾಟಕ ರಾಜ್ಯದ ಇವನ ತಲೆ ಮೇಲೆ ನಿಮ್ಮ ಕೈ ಇರಲಿ ಅನ್ನೋದೇ ವಿಶೇಷ ಸ್ಟೋರಿ. ಮತ್ತು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಂಬರ್ 1 ಚಾನಲ್ ಫಾಲೋ ಮಾಡ್ಕೊತ ಹೋಗ್ರಿ. ನಮಸ್ಕಾರ, ನಮಸ್ಕಾರ.
ಫ್ರೆಂಡ್ಸ್, ನಾನು ಗುಲ್ಬರ್ಗ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ವಡಗೇರಿ ಗ್ರಾಮ ಪಂಚಾಯತಿಯ ಹಂಗರಗಿ ಗ್ರಾಮದಿಂದ ಮಾತಾಡ್ತಿರೋದು. ಇಲ್ಲಿ ಹಂಗರಗಿ ಗ್ರಾಮದಲ್ಲಿ ಇವತ್ತಿನ ದಿನ ನಮ್ಮ ರಂಜಾನ್ ಹಬ್ಬದ ಪ್ರಯುಕ್ತ ನಮ್ಮ ಸಮಾಜದ ವತಿಯಿಂದ ಮತ್ತು ಸರ್ವಧರ್ಮದ ಒಂದು ಪ್ರತೀಕ ರಫೀಕ್ ಅಣ್ಣನವರ ನೇತೃತ್ವದಲ್ಲಿ ಇವತ್ತು ಹಂಗರಗಿ ಗ್ರಾಮದಲ್ಲಿ ನಮ್ಮ ಈದ್ಗಾ ಮೈದಾನವನ್ನು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಹಂಗರಗಿ ಗ್ರಾಮದ ವತಿಯಿಂದ ಅವರಿಗೆ ನಾನು ತುಂಬು ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ಒಂದು ಅವರದೇ ನೇತೃತ್ವದಲ್ಲಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಮತ್ತು ಈ ರಂಜಾನ್ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಈ ಜಾಗದಲ್ಲಿರುವಂತಹ ಒಂದು ಕಂಟೆಗಳಾಗಲಿ ಅಥವಾ ಮಣ್ಣಾಗಲಿ ಕಲ್ಲಾಗಲಿ ತೆಗೆದು ಅವರೇ ಸ್ವತಃ ನಿಂತು ಮುಂದೆ ನಿಂತು ಕಾರ್ಯವನ್ನು ಮಾಡಿದಂತಹ ಅವರಿಗೆ ಮತ್ತೊಮ್ಮೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಿದ್ದಾನೆ. ನಿಮಗೆ ಏನೇ ಮತ್ತು ಹೆಲ್ಪ್ ಆಗಲಿ, ಏನೇ ನಮ್ಮ ಊರಿನ ವತಿಯಿಂದ, ಯುವಕರ ವತಿಯಿಂದ ಆಗಲಿ, ಎಲ್ಲೇ ನೀವು ಕೆಲಸಗಳ ಮಾಡಲಿ, ಮುಂದಿನ ದಿನಗಳಲ್ಲಿ ನಾವು ಕೂಡ ನಿಮಗೆ ಸಾಥನ್ನು ನೀಡುತ್ತೇವೆ. ಅದೇ ರೀತಿಯಾಗಿ ನಾವು ನಿಮ್ಮನ್ನು ಫಾಲೋ ಮಾಡ್ತಿದ್ದೀವಿ. ನೀವು ಮುಂದೆ ಹೋಗಿ, ನೀವು ನಮ್ಮ ನಾಯಕರು, ನಾವು ನಿಮ್ಮ ಬೆನ್ನ ಹಿಂದೆ ಸದಾ ಇದ್ದೇ ಇರುತ್ತೀವಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಅಣ್ಣ. ಇಷ್ಟನ್ನು ಮುಗಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ.
ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್,
ಸರ್ವಧರ್ಮಗಳ ಪ್ರತೀಕ ಮೊಹಮ್ಮದ್ ರಫೀಕ್ ಅವರ ಬಳಗದಿಂದ ಇವತ್ತು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಾಗ ಈದ್ಗಾ ಮೈದಾನ ಸ್ವಚ್ಛ ಮಾಡಾಕತ್ತೀವಿ. ಇವತ್ತ ಬೃಹತ್ ಪ್ರಮಾಣವಾಗಿ ಮೊದಲ ಒಂದಿಬ್ಬರದಿಂದ ಚಾಲು ಆಗಿದ್ದು ಇವತ್ತು ಹತ್ತಾರು ಮಂದಿ ಕೂಡಿ ಇವತ್ತ ಈಗ ಎಲ್ಲ ನೋಡ್ರಿ ಇಲ್ಲಿ ಹತ್ತಾರು ಜನ ಕೂಡಿವಿ.
ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು.
ಹತ್ತಾರು ಜನ ಕೂಡಿ ಒಳ್ಳೊಳ್ಳೆ ಇವತ್ತು ಈದ್ಗಾ, ನಾಳೆ ಮಠಗಳು, ಮಂದಿರ, ಮಸ್ಜಿದ ಇವೆಲ್ಲ ಭೇದ ಭಾವ ಮಾಡದೆ ವರ್ಕ್ ಮಾಡ್ತಾರೆ.
ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ.